ತುಮಕೂರಿನ ಸುತ್ತಮುತ್ತ ಸಪ್ತಾಚಲಗಳು ಅಂತಂದ್ರ 7 ಬೆಟ್ಟಗಳು ಇದಾವಂತ. ಭೀಮನಿಗೆ ಶಿವ ಒಲಿದಿರುವುದಕ್ಕೂ ಒಂದು ಕತೆ ಐತಿ. ಬೀರಪ್ಪ ನಾಯಕನಿಗೆ ಒಟ್ಟು 7 ಜನ ಹೆಂಡತಿಯರ್ರಿ.
ಈ ಊರಿಗೆ ಅದು ಈ ಊರ ಹೆಸರು ಏನೈತಿ? ಊರ ಹೆಸರೇ ಬೀರನಕಲ್ಲು ಅಂತ ಹೇಳಿ. ಸೊ ಇಲ್ಲಿಗೆ ಬಂದು ನಿಂತ್ಕೋತೀವಿ. ಶರಣ್ರೇ ಎಲ್ಲರಿಗೂ ಶರಣು ಶರಣಾರ್ಥಿ. ನಾ ಬಂದೀನಿ ಇವತ್ತ ಬೀರನಕಲ್ಲು ಅಂತ ಹೇಳಿ. ಅಲ್ಲಿ ಕಾಣಿಸಾಕತೈತಲ್ರಿ, ಅದ ಹಿಲ್ ಟೆಂಪಲ್ ಅದೊಂದು ಬೀರನಕಲ್ಲು ಅಂತೇಳಿ ಅಂತ ಬಂದೀನಿ. ಬೆಳಗ್ಗೆ ತುಮಕೂರಿಗೆ ಬಂದೆ. ತುಮಕೂರಿಂದ ಈ ಮಧುಗಿರಿ ಕೊರಟಗೆರೆಗೆ ಹೋಗೋ ದಾರಿ ಒಳಗೆ ರೀ ಯಲ್ಲಾಪುರ ಅಂತ ಒಂದು ಊರು ಸಿಗತೈತಿ. ಅಲ್ಲಿಂದ ಸುಮಾರು ಒಂದು 2-2.5 ಕಿಲೋಮೀಟರ್ ನಾವು ಬಂದ್ರೆ
ಇಲ್ಲೈತಲ್ರಿ ಇದು ಯಲ್ಲಪ್ಪನಗಿರಿ ಬೆಟ್ಟ ಅಂತ ಹೇಳಿ. ನಾವು ಹೋಗ್ಬೇಕಾಗಿರೋ ಕಲ್ಲು ಅಲ್ಲಿ ಐತಿ ನೋಡ್ರಿ.
ಈ ಊರಿಗೆ ಅದು ಈ ಊರ ಹೆಸರು ಏನೈತಿ? ಊರ ಹೆಸರೇ ಬೀರನಕಲ್ಲು ಅಂತ ಹೇಳಿ. ಸೊ ಇಲ್ಲಿಗೆ ಬಂದು ನಿಂತ್ಕೋತೀವಿ. ಇದು ಬೇಸ್ ರೀ. ಇಲ್ಲಿಂದ ನಾವು ಅಲ್ಲಿಗೆ ಹೋಗ್ಬೇಕು. ಭಾಳ ಈಸಿಯೆಸ್ಟ್ ಟ್ರೆಕ್ ಇರುವಂಥದ್ದು. ಹೊಂಟೀನಿ.
ಈ ಟ್ರೆಕ್ ಅನ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ರಿಕ್ವೆಸ್ಟ್ ಏನಂತಂದ್ರೆ, ದಯವಿಟ್ಟು ಪರಿಸರವನ್ನ ಉಳಿಸ್ರಿ, ಪರಿಸರವನ್ನ ಬೆಳೆಸ್ರಿ. ಇದನ್ನ ನಿಮ್ಮ ಕೈಯಾಗ ಮಾಡಕ್ ಆಗ್ಲಿಲ್ಲ ಅಂತಂದ್ರ ದಯವಿಟ್ಟು ಅದು ಹೆಂಗೈತಿ ಹಂಗ ಇರಾಕ್ ಬಿಡ್ರಿ, ಹಾಳು ಮಾತ್ರ ಮಾಡಕ್ ಹೋಗ್ಬೇಡ್ರಿ. ಬೀರನ ಕಲ್ಲು ಒಂದು ಬೃಹತ್ ಬಂಡೆ. ಈಗ ಇದು ಒಂದು ಊರು ಕೂಡ ಹೌದ್ರಿ.
ಮೊದಲೇದೊಂದು ದೇವಸ್ಥಾನ ಕಟ್ಟಕ್ಕೆ ಟ್ರೈ ಮಾಡಾಕತ್ತಾರೆ. ನಾಮಾವಳಿ ಇರೋದ್ರಿಂದ ಇದು ಗೋವಿಂದನ ದೇವಸ್ಥಾನ ಆಗಿರೋ ಚಾನ್ಸಸ್ ಐತಿ. ಇಲ್ಲಿದ್ದ ಮ್ಯಾಗಲೆ ಹತ್ಕೊಂಡು ಹೋಗ್ಬೇಕು.
ಪೌರಾಣಿಕ ಮಾಹಿತಿಯಿಂದ ಪ್ರಾರಂಭವಾಗಿ ಚೋಳರ ಕಾಲದವರೆಗೂ ಇದರ ಇತಿಹಾಸದ ಬಂದು ನಿಲ್ತೈತಿ. ಶರಣರು ತಪಸ್ ಮಾಡಿದ ಸ್ಥಳನೂ ಹೌದು. ತುಮಕೂರಿನ ಸುತ್ತಮುತ್ತ ಸಪ್ತಾಚಲಗಳು ಅಂತಂದ್ರ 7 ಬೆಟ್ಟಗಳು ಇದಾವಂತ. ಸಿದ್ಧಗಂಗೆ, ರಾಮದೇವರ ಬೆಟ್ಟ, ದೇವರಾಯನ ದುರ್ಗ, ಅರಮನೆ ಕಲ್ಲು, ಚಿನಗ ಬೆಟ್ಟ, ಗುಂಡುಗಲ್ಲು ಮತ್ತು ಈ ಬೀರನ ಕಲ್ಲು.
ಸ್ವಲ್ಪ ದೂರ ಬಂದು ತಿರುಗಿ ನೋಡಿದ್ರೆ ಸುತ್ತಲೂ ಹಿಲ್ ರೇಂಜು ಸಖತ್ತಾಗಿದೆ.
ಈ ಸಪ್ತಾಚಲಗಳು ಅಥವಾ 7 ಬೆಟ್ಟಗಳಲ್ಲಿ ಬೀರನ ಕಲ್ಲು ಬಹಳ ವಿಶಿಷ್ಟವಾಗಿರೋದು. ಯಾಕಂದ್ರೆ ಇದೊಂದು ಏಕಶಿಲಾ ಬೆಟ್ಟ.
ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಕೀಟದ ಹೆಸರು ಟೋರ್ನಮೆಂಟೋಸ್ ಬರ್ರಿಂಗ್ ಬೀಟ್ಲಿ ಅಂತ ಹೇಳಿ. ಪೌರಾಣಿಕವಾಗಿ ಈ ಪ್ರದೇಶವನ್ನ ಭೀಮಾಚಲ, ಭೀಮಕಲ್ಲು ಅಂತನೂ ಕರೀತಾರೆ.
ಸೊ ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸಗಳು ಇನ್ನ ನಡೆದವ್ರಿ. ಅಲ್ಲಲ್ಲಲ್ಲೇ ಉಸುಗಿನ ಮೂಟೆನ ಇಟ್ಟಾರ. ನನ್ನ ಪ್ರಕಾರ ಯಾವುದೋ ಒಂದು ಕೆಲಸ ಆಗ್ಬೇಕು ಅಂದ್ರೆ ಒಂದು ಜನ ಇರಬೇಕು, ಇಲ್ಲ ಹಣ ಇರಬೇಕು. ಸದ್ಯದ ಇಲ್ಲಿ ಪರಿಸ್ಥಿತಿ ನೋಡಿದ್ರೆ ಎರಡೂ ಇಲ್ಲ ಅನಿಸ್ತೈತಿ. ಒಂದು ನೋಡೋಣ, ಮಾಡ್ತಾ ಇರ್ತಾ ಹೋಗ್ತಾ ಹೋಗ್ತಾ.
ಮಹಾಭಾರತದೊಳಗ ಶಿವ ಅರ್ಜುನನಿಗೆ ಪಾಶುಪತಾಸ್ತ್ರವನ್ನ ನೀಡ್ತಾನ, ಇದು ನಿಮಗ್ ಗೊತ್ತಿರೋ ವಿಚಾರ. ಆದ್ರ ಭೀಮನಿಗೆ ಶಿವ ಒಲಿದಿರೋದಕ್ಕೂ ಒಂದು ಕತೆ ಐತಿ. ಅರ್ಜುನ ಪಾಶುಪತಾಸ್ತ್ರವನ್ನ ಪಡ್ಕೊಂಡ ನಂತರ ಅರ್ಜುನನಿಗೂ ಮತ್ತು ಭೀಮನಿಗೂ ಒಂದು ಮಾತುಕತೆ ಆಕೇತಿ.
ಪ್ರಾರಂಭದೊಳಗನ ದಾರಿ ಅಗದಿ ಮಸ್ತ್ ಐತ್ರಿ, ಅಡ್ವೆಂಚರ್ ಥರ ಐತಿ. ಮೂಲ ದಾರಿ ಎಲ್ಲ ಬಿದ್ದೈತಿ, ಏನು ಉಳ್ದಿಲ್ಲ. ಬಟ್ ಜನ ಓಡಾಡಿರೋದ್ರಿಂದ ದಾರಿ ಉಳ್ಕೊಂಡೈತಿ.
ಆಗ ಭೀಮ ತನ್ನ 77 ಮಣ ತೂಕದ ಗದೆಯನ್ನ ಓಂ ನಮಃ ಶಿವಾಯ ಅಂತ ಹೇಳಿ ಆಕಾಶಕ್ಕೆ ಎಸಿತಾನ. ನಂತರ ಶಿವನಿಗೆ ಏನ್ ಕೇಳ್ಕೊತಾನ ಅಂತಂದ್ರ, ಈ ಗದೆ ವಾಪಸ್ ಬಂದು ನನ್ನ ಎದೆಗೆ ಬಂದು ಬೀಳುವ ಮುನ್ನ ನನ್ನನ್ನ ರಕ್ಷಿಸಿ ನನಗೆ ರುದ್ರಾಂಶವನ್ನ ನೀನು ನೀಡಬೇಕು ಅಂತ ಕೇಳ್ಕೊತಾನ.
ದಾರಿ ಚೆನ್ನಾಗಿದೆ, ಅದೇ ನನಗೆ ಚೆನ್ನಾಗಿದೆ ಅಂತ. ಕಲ್ಲು ಮುಳ್ಳು ಕಲ್ದಾರಿ ಸಖತ್ತಾಗಿದೆ. ಇಲ್ಲಿದ್ದ ಎಂಟ್ರಿ ಆಗಿ ಬಂದಮೇಲೆ ಎಲ್ಲ ದೇವರಾಯನ ದುರ್ಗ ಫಾರೆಸ್ಟ್ ರೇಂಜು ಹಿಂಗೆಲ್ಲ ನೋಡ್ಕೊಂಡ್ರೆ ಕೆಳಗಡೆ ಊರು. ಸೊ ಇದನ್ನೆಲ್ಲ ನೋಡ್ಕೊಂಡು ನಾವು ಹಿಂಗೆ ಮೇಲಕ್ಕೆ ಹೋಗ್ಬೇಕು. ದಾರಿಲಿ ಹೋಗುವಾಗ್ರೆ ಇಲ್ಲೊಂದು ಬಂಡೆಗೆ ಹಾಕಿ ಒಂದು ಏಣಿ ಇಟ್ಟಾರ, ಏನು ಅಂತ ಗೊತ್ತಿಲ್ಲ. I will try to ಸುತ್ತಲೂ ನೋಡಿದೆ, ನನಗಂತೂ ಏನು ಕಾಣಲಿಲ್ಲ. ನನ್ನ ನೋಟಕ್ಕೆ ಈಗ ಇಳಿಬೇಕು, ಭಾಳ ಹುಷಾರಾಗಿಂದ ಇಳಿಯುವಂಥ ಸ್ಥಳ.
ಭೀಮನ ಮಾತಿಗೆ ಒಲ್ದಂತಹ ಶಿವ ಅವನ ಅನತಿ ಅಂತ ಅವನನ್ನ ಕಾಪಾಡ್ತಾನ. ಹಿಂಗೊಂದು ಪೌರಾಣಿಕ ಹಿನ್ನೆಲೆ ಐತ್ರಿ.
ಇಲ್ಲೊಂದು ಅದ್ಭುತವಾದಂಥ ಹತ್ತುವಂಥ ಸ್ಥಳ ಐತಿ. I think ಈ ಬಂಡೆನ ಹತ್ತಬೇಕು ಅನ್ಕೊಂಡಿದ್ದೆ ನಾನು, ಇಲ್ಲ ಇಲ್ಲಿ ದಾರಿ ಐತಿ, ಹೋಗೋಣ. ಬಂಡೆ ಹತ್ತಬೇಕು ಅಂತ ಮಾಡಿದ್ದೆ, ಅಲ್ಲ ಇಲ್ಲಿ ಐತಿ ದಾರಿ. ಮೂಲ ದಾರಿ. ಇಲ್ಲೊಂದು ಕಟ್ಟಡ ಐತಲ್ರಿ, ಇದು ಬಿದ್ದೈತಿಲ್ಲ. ಇದು ಕೋಟೆ ವ್ಯವಸ್ಥೆ, ಅಂದರೆ ಕಟ್ಟಡದ ವ್ಯವಸ್ಥೆ ಬಿದ್ದೈತಿ ಬಾಗಿಲು. ಇದನ್ನ ಹತ್ಕೊಂಡು ನಾವೀಗ ಇಲ್ಲಿಂದ ಹಿಂಗ ಮೇಲಕ್ಕೆ ಹೋಗ್ಬೇಕು. ಇಲ್ಲಿಂದ ಹತ್ಕೊಂಡ್ ಬಂದ್ಮೇಲೆ ರೀ ಇಲ್ಲಿ ಹೋಗ್ಬೇಕು, ಮೇಲಕ್ಕೆ ಹೋಗ್ಬೇಕಂದ್ರೆ. ಬಟ್ ನಾನೇನು ಮಾಡ್ತೀನಿ, ಇಲ್ಲಿ ಸ್ಟ್ರೇಟ್ ಹೋಗ್ತೀನಿ ಒಳಗಡೆ. ಗುಹೆ ಇದ್ದಂಗೆ ಐತಿ ಅವನು. ಅಂತ ಹೇಳ್ಕೊಳ್ಳೋಂಥದ್ದು ಏನು ಗುಹೆ ಎಲ್ಲ ಆಯ್ತು. ಸಿಂಪಲ್ ಒಂದು ಕಲ್ಲು ಬಂಡೆ ಸಂದಿಲಿ ನಾವು ಹೋಗ್ತೀವಿ ಅಷ್ಟೇ. ಈಗ ಮೇಲಕ್ಕೆ ಹೋಗೋಣ. ನಾವು ಬೈಲಿಗೆ ಬಂದ್ರೆ ಗಾಳಿ ಇಲ್ಲ, ಈ ಗುಹೆ ಒಳಗಡೆ ಹೋದ್ರೆ ಎಷ್ಟು ತಣ್ಣಗೆ ಗಾಳಿ ಬರುತ್ತೆ. ಈಗ ಇದ್ರ ಮೇಲೆ ಹತ್ತಬೇಕು, ಅದೇ ಬಿಗ್ ಚಾಲೆಂಜು. ಈ ದಾರಿ ಸ್ವಲ್ಪ ಕಷ್ಟ ಇದೆ, ತುಂಬ ಕೇರ್ಫುಲ್ ಆಗಿ ಹತ್ತಬೇಕು. ಹಳೆ ಮೆಟ್ಲು ವ್ಯವಸ್ಥೆ ಹೆಂಗಿದೆ ನೋಡಿ.
ತುಂಬ ಕೇರ್ಫುಲ್ಲಾಗಿ ಹತ್ಬೇಕಿದ್ನ. ಇಲ್ಲಿಗೆ ಬಂದಮೇಲೆ ಗಂಟೆ ಇದೆ, ಇಲ್ಲೊಂದು ಮಂಟಪ ಇದೆ. ಪ್ರದೇಶ ಮಾತ್ರ ಆಸಮ್. ಸೊ ಇಲ್ಲೊಂದು ಕಲ್ಲಿದೆ, ಇಲ್ಲೊಂದು ಕಟ್ಟಡ ಕಟ್ಟಿದ್ದಾರೆ, ಕಟ್ಟ್ಯಾರ, ಅದು ಬಿದ್ದೈತಿ. ಅದು ಬಿಟ್ಟರೆ ಇಷ್ಟು ವಿಶಾಲವಾಗಿರ್ತಕ್ಕಂಥ ಜಾಗ ಇದು, ಎಷ್ಟು ಭಯಂಕರ ಬ್ಯೂಟಿಫುಲ್ ಆಗೈತಿ. ಮತ್ತು ಅದು ರಾಮೇಶ್ವರ ಸ್ವಾಮಿ ದೇವಸ್ಥಾನ ಅಲ್ಲಿ ಕಾಣಿಸಕತ್ತೈತಲ್ಲ, ಅದು ಪೀಕ್. ಆ ದೇವಸ್ಥಾನ ಅಲ್ಲಿ ಇಲ್ಲಿ ಹೋಗೋದಕ್ಕಿಂತ ಮುಂಚೆ ಇಲ್ಲೇನೈತಿ ಒಳಗೆ ಅಂತ ನೋಡಕ್ಕೆ ಹೋಗ್ತೀನಿ ತಡ್ರಿ ಮೊದ್ಲು. ಇಲ್ಲೂ ಮೆಟ್ಲು ವ್ಯವಸ್ಥೆ ಅದಾವ, ಬಟ್ ಅದು ಎಲ್ಲಿ ಕನೆಕ್ಟ್ ಆಕೈತಿ ಗೊತ್ತಿಲ್ಲ. ಇಲ್ಲೊಂದು ಗುಹೆ ಥರ ಐತಿ. ಇದು ಗುಹೆ ಥರನೇ ಐತಿ. ನೋಡಿ ಹೆಂಗ್ ಟ್ರಕ್ಕರ್ ಬಂದ ನೋಡಿ.
ಅಂಕಲ್.
ಏ ಬೇಟಿಯಾ ಬೇಟಾ?
बेटी।
ಹಾ, ಹಾಯ್. ಇಸ್ಕಾ ನಾಮ್?
रिया।
ಹಾಯ್ ರಿಯಾ, ಹಾಯ್.
हाँ,
ವಿಶಾಲವಾದ ಆವರಣ ನೀಟಾಗಿ ಮಾಡ್ಕೊಂಡಿದ್ದಾರೆ. ಇದು ಕಲ್ಯಾಣಿ ಇರಬೇಕು ಅಲ್ಲಿ ಮುಂದೆ. ಅಷ್ಟೇ. ಇದು ದೇವಸ್ಥಾನ, ಹಾಂ ಅದು ದೇವಸ್ಥಾನ, ಇದು ಸುಮ್ಮನೆ ಕಟ್ಟಡ ಸ್ಟೋರ್ ರೂಮ್ ಥರ ಇರಬೇಕು.
ಸೊ ಇಲ್ಲೊಂದು ಕೊಳ ಐತ್ರಿ. ಇಲ್ಲಿ ಗಂಗಮ್ಮನ ದೇವಸ್ಥಾನ ಕೂಡ ಐತಿ. ಇಲ್ಲಿ ಗಂಗಾ ಪೂಜೆಯನ್ನ ಮಾಡ್ತಾರ.
ಬ್ಯೂಟಿಫುಲ್ ಆಗಿದೆ, ಕ್ರಿಸ್ಟಲ್. ಇಲ್ಲಿ ಒಳಗೆ ಬಂದ ಮೇಲ್ರಿ ಒಂದು ಕೊಳ ಐತಿ, ದೊಡ್ಡ ಬಂಡೆ. ಆ ಬಂಡೆ ಕೆಳಗೆ ಇದೊಂದು ಕೊಳ ಐತಿ. ಆ ನೀರು ಅಲ್ಲೇ ಪಕ್ಕದಾಗ ಒಂದು ದೇವಸ್ಥಾನನೂ ಐತ್ರಿ, ತೋರಿಸ್ತೀನಿ. ಆ ನೀರು ಎಷ್ಟು ಕ್ರಿಸ್ಟಲ್ ಕ್ಲಿಯರ್ ಅಂತಾರಲ್ರಿ, ಹಂಗೈತಿ. ಪಳ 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 ಅಂತ ಹೊಳಿತಾವು. ಕೆಳಗಡೆ ಏನೈತಿ ಅನ್ನೋ ಸ್ಪಷ್ಟವಾಗಿ ಕಾಣುವಷ್ಟು ಕ್ಲಿಯರ್ ಆಗಿ ನೀರೈತಿ. ಏನು ಮಾಡಿದ್ರೆ ನಮ್ಮ ಈ ಜನಗಳಿಗೆ ಈ ಸ್ವಲ್ಪ ತಿಳುವಳಿಕೆ ಕಡಿಮೆನೋ ಅಥವಾ ಬೇಕು ಅಂತ ಮಾಡ್ತಾರೋ ಗೊತ್ತಿಲ್ಲ, ಅದರಲ್ಲೇ ಕಸ ಎಸ್ದು ಹೋಗ್ತಾರ, ಆಮೇಲೆ ಪ್ಲಾಸ್ಟಿಕ್ಗಳನ್ನು ಎಸ್ದು ಹೋಗ್ತಾರೆ. ಹಂಗೆ ಮಾಡಬಾರ್ದು. ಪ್ರಕೃತಿ ಬಹಳ ಪರಿಶುದ್ಧವಾಗಿದ್ದದು. ಅದು ಎಷ್ಟು ಪರಿಶುದ್ಧವಾಗಿರ್ತೈತೋ ಅಷ್ಟು ನಮ್ಮ ಜೀವನ ಹಸನಾಗಿರ್ತೈತಿ. ಅದನ್ನು ನಾವು ಗಲೀಜು ಮಾಡ್ತಾ ಮಾಡ್ತಾ ಹೊಂಟಿವಿ ಅಂತಂದ್ರೆ ಒಂದಿನ ನಮಗೂ ಭರ್ಜರಿನ ಏಟು ಬೀಳ್ತೈತಿ. ಇದು ದೇವಸ್ಥಾನ, ಗಂಗಾ ಇರಬೇಕು. ದೇವಸ್ಥಾನನ ನೋಡ್ಕೊಂಡು ಇಲ್ಲಿಗೆ ಬಂದ್ರೆ ಇದ ನೋಡ್ರಿ ಕೊಳ, ಎಷ್ಟು ಬ್ಯೂಟಿಫುಲ್ ಆಗೈತಿ. ಫಿಶ್ ಎಲ್ಲ ಅದಾವ ಇದ್ರಾಗ. ವಿಶಾಲವಾದಂತಹ ಕೇವಿದು ಕೊಳ್ಳ ಸಖತ್ತಾಗಿದೆ. ಇದ್ರ ಮೇಲೆ ತಲೆ ಹತ್ಕೊಂಡು ಹೋಗಕ್ಕಾಗಲ್ಲ. ಇಲ್ಲೊಂದು ಬಂಡೆ ಇದೆ, ಬ್ಯೂಟಿಫುಲ್ ಆಗಿದೆ ನೋಡಿ. ಸೊ ಟಾಯ್ಲೆಟ್ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಕಟ್ಟೋ ವ್ಯವಸ್ಥೆನ ಮಾಡ್ತಾ ಇದಾರ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಸೊ ಗಂಗಮ್ಮನ ದೇವಸ್ಥಾನನ ನೋಡ್ಕೊಂಡು ಬಂದ್ಮೇಲೆ ರೀ, ಅಲ್ಲಿ ಮೆಟ್ಲು ಐತಲ್ಲ, ಅಲ್ಲಿಂದ ಹತ್ಕೊಂಡು ಈ ಬಂಡೆ ಮೇಲೆ ಬರ್ಬೇಕು ನಾವು.
ಬೀರಪ್ಪ ನಾಯಕ ಅಂತ ಒಬ್ಬ ಪಾಳೆಗಾರ ಇದ್ದರಿ. ಈ ಪ್ರದೇಶದಾಗ ಕೋಟೆಯನ್ನ ಕಟ್ಕೊಂಡು ಆಡಳಿತ ಮಾಡ್ತಿದ್ದ. ಬೀರಪ್ಪ ನಾಯಕನ ಬಗ್ಗೆ ಜಾನಪದ ಮತ್ತು ಸ್ಥಳೀಯರ ಮಾಹಿತಿ ಹೇರಳವಾಗಿ ಸಿಗ್ತವು.
ಕೋಟೆ ಮ್ಯಾಲೆ ಒಂದು ದೊಡ್ಡದಾದ ಊರ ಇತ್ತಂತ್ರಿ. ಇದು ಅಲ್ಲಲ್ಲೇ ಒರಳು ಕಲ್ಲುಗಳು, ಮಡಿಕೆ ಚೂರುಗಳು ಕೂಡ ಸಿಗ್ತಾವು. ಒಂದು ದೊಡ್ಡ ಬೀಸುವ ಕಲ್ಲು ಕೂಡ ಐತಿ. ಬೀರಪ್ಪ ನಾಯಕನಿಗೆ ಒಟ್ಟು 7 ಜನ ಹೆಂಡತಿಯರ್ರಿ.
ಇಲ್ಲಿ ಸ್ವಲ್ಪ ಕಷ್ಟ. ಓ, ಬ್ಯೂಟಿಫುಲ್.
ಒಂದು ಆಕ್ರಮಣದೊಳಗ ಬೀರಪ್ಪ ನಾಯಕ ಮರಣವನ್ನ ಹೊಂದುತ್ತಾನ. ಈ ವಿಷಯವನ್ನ ತಿಳಿದಂತಹ ಅವನ 7 ಜನ ಸತಿಯರು ಸತಿ ಸಹಗಮನವನ್ನ ಆಚರಣೆ ಮಾಡ್ಕೋತಾರ. ಅವರು ಎಲ್ಲೆಲ್ಲಿ ಸಹಗಮನವನ್ನ ಮಾಡಿದ್ರೋ ಅಲ್ಲಿಯೇ ಅವರ ಸತಿ ಕಲ್ಲುಗಳನ್ನ ನಿಲ್ಲಿಸಲಾಗೈತಿ. ಆ ಎಲ್ಲಾ ಸತಿ ಕಲ್ಲುಗಳು ಈ ಸುತ್ತಮುತ್ತಿನ ಊರಾಗ ಅದಾವ್ರಿ. ಸಮಯ ಬಂದಾಗ ಅವುಗಳ ಬಗ್ಗೆ ತಿಳಿಸೋ ಕೆಲಸವನ್ನ ಮಾಡ್ತೀನಿ.
ಪೀಕಿಗೆ ಬಂದೆ ನಾನು. ಒಂದು ಹಳೆ ದೇವಸ್ಥಾನ ಐತ್ರಿ, ಗಾಳಿ ಭಯಂಕರ ಐತಿ, ಒಳಗೆ ಹೋಗಿ ಮಾತಾಡ್ತೀನಿ. ಇಲ್ಲೊಂದು ಪುರಾತನ ಶಿವಾಲಯ ಐತ್ರಿ, ಶಿವನ ವಿಗ್ರಹ, ಶಿವನ ಮೂರ್ತಿ ಐತಿ. ಸೊ ಲಲಾಟದೊಳಗಡೆ ನಂದಿ, ಈಶ್ವರ ಲಿಂಗ ಒಳಗಡೆ ನೋಡಿ, ಬೃಹತ್ ಅದ್ಭುತವಾಗಿರ್ತಕ್ಕಂತಹ ಶಿವನ ಮೂರ್ತಿ ಇದೆ. Beautiful this one. As usual Nandi ವಿಗ್ರಹ ಒಳಗಡೆ. ಸೊ ಈ ಸೀಲಿಂಗ್ ಏನೈತಲ್ರಿ, ಇದ್ರ ಮೇಲೆ ಒಂದು 31 ಅಡಿ ಎತ್ತರದ ಒಂದು ಶಿವನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ದೇವಸ್ಥಾನಕ್ಕೆ ಸಂಬಂಧಪಟ್ಟವರು ಮತ್ತು ಊರವರು ಕೆಲಸಗಳನ್ನ ಮಾಡಕತ್ತಾರ. ನೋಡೋಣ, ಅದಕ್ಕೆಲ್ಲ QR code ಹಾಕ್ಯಾರ ಇಲ್ಲೇ, ಸಾಧ್ಯವಾದಷ್ಟು ದೇಣಿಗೆ ನೀಡ್ರಿ ಅಂತೇಳಿ. ಆ QR ಕೋಡನ್ನು ನಾನು ನಿಮ್ಗೆ ಸ್ಕ್ರೀನ್ನಾಗ ಹಾಕ್ತೀನಿ. ಇಲ್ಲೊಂದು ನಾಗರ ಹಾವಿನ ಶಿಲ್ಪ ಐತಿ.
ಹಿಂಗ ನಿಮ್ಮೂರಿನ ಏನಾದರೂ ವಿಶೇಷಗಳಿದ್ರೆ ದಯವಿಟ್ಟು ನನ್ನ ವಾಟ್ಸಪ್ ನಂಬರ್ ಕೆಳಗಡೆ ಐತಿ. ಯಾವುದೇ ಮಾಹಿತಿ ಬೇಕಾದ್ರೂ ಕೂಡ ಈ ವಾಟ್ಸಪ್ ನಂಬರ್ಗೆ ನೀವು ತಿಳಿಸ್ಬೋದು. ಅಥವಾ ಇನ್ನೂ ಹೆಚ್ಚಿನ ಮಾಹಿತಿ ನಾನೇನಾದ್ರೂ ಬಿಟ್ಟು ಹೋಗಿದ್ರೆ, ನಿಮಗ್ ಗೊತ್ತಿದ್ರೆ ಅದನ್ನು ಕೂಡ ನೀವು ಇಲ್ಲಿ ವಾಟ್ಸಪ್ ಮಾಡ್ಬೋದು, ಕಮೆಂಟ್ ಕೂಡ ಮಾಡ್ಬೋದು. BHEERANAKALLU ರಾಮೇಶ್ವರ ದೇವಸ್ಥಾನ ತುಂಬಾ ಈಸಿಯೆಸ್ಟ್ ಟ್ರೆಕ್, ಮಕ್ಕಳನ್ನು ಕರ್ಕೊಂಡ್ಬಂದು ಟ್ರೆಕ್ ಮಾಡ್ಬೋದು. ತುಂಬಾ ಬ್ಯೂಟಿಫುಲ್ ಆದಂತಹ ಜಾಗ. ತುಂಬಾ ಜನಕ್ಕೆ ಗೊತ್ತಿಲ್ಲ ಅನ್ನೋ ಕಾರಣಕ್ಕೆ ಪರಿಸರ ಮಾಲಿನ್ಯ ತುಂಬಾ ಕಡಿಮೆ ಇದೆ. ಕಡಿಮೆ ಇದೆ ಅಂತ ಇಲ್ವೇ ಇಲ್ಲ ಅಂತ ಹೇಳಕ್ಕಾಗಲ್ಲ. ಯುವಕರು ಬರ್ತಾರೆ, ಎಲ್ಲಿ ಬೇಕಲ್ಲಿ ಪ್ಲಾಸ್ಟಿಕ್ಕನ್ನು ಬಿಸಾಕಿ ಹೋಗ್ತಾರೆ. ದಯವಿಟ್ಟು ಪ್ರತಿ ಸರಿನೂ ಹೇಳ್ತಿರ್ತೀನಿ, ಇದೊಂದು ಸರಿ ಹೇಳ್ತೀನಿ, ದಯವಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಯಾರೇ ಬರಲಿ ಪರಿಸರವನ್ನು ಸ್ವಚ್ಛತವಾಗಿ ಇಟ್ಕೊಳ್ರಿ. ಎಲ್ಲಿ ಬೇಕಲ್ಲಿ ಪ್ಲಾಸ್ಟಿಕ್ಕನ್ನು ಎಸೆಯೋದು ಅದನ್ನು ಇದನ್ನು ಮಾಡಬೇಡಿ. ಆಮೇಲೆ ಬೆಟ್ಟದ ಮೇಲೆ ತಿನ್ನೋಕ್ಕೆ ಕುಡಿಯೋಕ್ಕೆ ಏನೂ ಸಿಗಲ್ಲ. ನೀವೇ ಅರ್ಧ ದಿನದ್ದು ಟ್ರೆಕ್ಕಿಗೆ ಬೆಸ್ಟ್ ಪ್ಲೇಸ್ ಆಗಿರೋದ್ರಿಂದ ನೀವೇ ಒಂದು ತಿಂಡಿನ ಮಾಡಿಕೊಂಡು ಬಂದರೆ, ನೀರು ತೊಗೊಂಡ್ಬಂದರೆ ಸಾಕಾಗುತ್ತೆ. ಅಫ್ಕೋರ್ಸ್ ಲಂಚ್ ಊಟದ ಟೈಮಿಗೆ ಕೆಳಗಡೆ ಹೋಗ್ಬೋದು. ಇಲ್ಲೇನೋ ಒಂದು ಮೂರ್ತಿಯನ್ನು ಸ್ಥಾಪಿಸಬೇಕು, 31 ಅಡಿದು ಅಂತ ಒಂದು ಕೆಲಸ ನಡೀತಿದೆ. ಅದಕ್ಕೇನಾದರೂ ನೀವು ದೇಣಿಗೆ ಕೊಡೋಂಗಿದ್ರೆ ಅದರದ್ದು QR code, ಸಂಬಂಧಪಟ್ಟಂತಹ QR ಕೋಡನ್ನು ಲಾಸ್ಟಲ್ಲಿ ಎಂಡಲ್ಲಿ ಹಾಕಿರ್ತೀನಿ. ನೀವು ಕೂಡ ಪೇ ಮಾಡೋಂಗಿದ್ರೆ ಮಾಡ್ಬೋದು. ಅದು ಯಾವುದೂ ನನ್ನ ವೈಯಕ್ತಿಕ ಅಲ್ಲ, ಅದು ಸಂಬಂಧಪಟ್ಟವ್ರಿಗೆ ಅದು ಹೋಗುತ್ತೆ. ಅವರ ನಂಬರ್ ಬೇಕಾದರೂ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ ಅವರ ನಂಬರನ್ನು, ದೇವಸ್ಥಾನಕ್ಕೆ ಸಂಬಂಧಪಟ್ಟವ್ರು ಅವ್ರ ಜೊತೆನೂ ನೀವು ಮಾತಾಡೋಂಗಿದ್ರೆ ಮಾತಾಡ್ಬೋದು.
ನಮ್ಮ ಎಡಿಟರ್ ಹೆಸರು ಬಸವರಾಜ್ ಅಂತ ಹೇಳಿ. ಇದು ಬೀರನಕಲ್ಲು ಅಂತ. ಇದು ಪುರಾತನವಾದ ದೇವಸ್ಥಾನ, BHEERANAKALLU BETTA ಅಂತ ಹೇಳಿ. ಇದು ಭೀಮನ ದುರ್ಗ ಅಂತ ಹೇಳಿ ಕರಿತಾ ಇದ್ರು ಮುಂಚೆ. ಭೀಮಪ್ಪ ನಾಯಕ ಅನ್ನೋನು ಆಗಿನ ಕಾಲದಲ್ಲಿ ಇದು ಊರ್ನ ಆಳ್ತಾ ಇದ್ನಂತೆ, ಭೀಮನ್ ದುರ್ಗ ಅಂತ ಬೆಟ್ಟ. ತದನಂತರ ಅದು ಈಗ BHEERANAKALLU ಅಂತ ಆಗಿದೆ. ಇದು ಸುಮಾರು ಸಾವಿರಾರು ವರ್ಷದ ಇತಿಹಾಸ ಇದೆ. ಚೋಳರ ಕಾಲದಲ್ಲಿ ನಿರ್ಮಾಣ ಆಗಿರೋಂಥ ಇದು ಈಶ್ವರನ ದೇವಸ್ಥಾನ, ಇದು ರಾಮೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಹೇಳಿ. ಸೊ ನಾವು ಈಗ BHEERANAKALLU ಬೆಟ್ಟದ ಮೇಲೆ ಒಂದು 31 ಅಡಿ ಎತ್ತರದ ಶಿವನ ಮೂರ್ತಿಯನ್ನು ಮಾಡಬೇಕು ಅಂತ ಹೇಳಿ ಕಾರ್ಯರೂಪ್ಕೊಂಡಿದ್ದೀವಿ. ಅದು ರೂಪುರೇಷೆಯನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಸರಿಸುಮಾರು ಒಂದು 120 ಟನ್ನಷ್ಟು ಮೆಟೀರಿಯಲ್ಲು ಮೇಲಕ್ಕೆ ಶಿಫ್ಟ್ ಮಾಡಬೇಕು, ಬೈ ಹ್ಯಾಂಡ್ ಕೈಯಲ್ಲಿ ಎತ್ಕೊಂಡು ಹೋಗ್ತಾ ಇದ್ದೀವಿ, ಹೋಗ್ಬೇಕು. ಸೊ ಹಂಗಾಗಿ ನಮಗೆ ಎಲ್ಲರೂ ಕೈ ಜೋಡಿಸಿ ಸಹಕರಿಸ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಯಾಕೆಂದರೆ ಎಲ್ಲನೂ ಕೈಯಲ್ಲೇ ಎತ್ಕೊಂಡು ಹೋಗ್ಬೇಕಾಗಿರೋದ್ರಿಂದ ಸರಿಸುಮಾರು 1,000 ಅಡಿ ಎತ್ತರ ಇದೆ. ಸ್ವಲ್ಪ ಮೆಟೀರಿಯಲ್ ಎತ್ಕೊಂಡು ಹೋಗೋದೇ ನಮಗೆ ಚಾಲೆಂಜ್ ಆಗಿರೋಂಥ ಕೆಲಸ. ಒಂದು ಸರಿಸುಮಾರು ಒಂದು 50 ಲಕ್ಷ ಬಜೆಟ್ನಲ್ಲಿ ಒಂದು ಶಿವನ ಮೂರ್ತಿಯನ್ನು ಮಾಡಬೇಕು ಅಂತ ಹೇಳಿ ನಾವು ಕಾರ್ಯರೂಪಗೊಂಡಿದ್ದೇವೆ. ಸೊ ಹಾಗಾಗಿ ನಮಗೆ ಎಲ್ಲರೂ ಸಹಕರಿಸ್ಬೇಕಾಗಿ ನಾವು ಎಲ್ಲರ ಜನಗಳಿಂದಲೇ ನಾವು ಇದು ಮಾಡಿಕೊಂಡೇ ಮಾಡಬೇಕು ಅಂತ ಹೇಳಿ ಹೋಗ್ತಾ ಇದ್ದೀವಿ.
ಭಿಕ್ಷೆ ಬೇಡಿದ್ದೀವಿ ಸರ್ ನಾವು.
ಇಲ್ಲಿ ಯಾವುದೂ ದೇವಸ್ಥಾನಕ್ಕೆ ಯಾವುದೇ ಥರ ಫಂಡಿಂಗ್ಸ್ ಇಲ್ಲ, ಯಾವುದೇ ಗೌರ್ಮೆಂಟಿಂದಲೇ ಯಾವುದೇ ಫೆಸಿಲಿಟಿ ಇಲ್ಲ. ವರ್ಷ ವರ್ಷ ನಾವೇ ಕೈಲಾದಷ್ಟು ಎಲ್ಲರೂ ಜನಗಳು ಸೇರಿಕೊಂಡು, ಊರಿನ ಜನಗಳು, ಭಕ್ತಾದಿಗಳು, ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ಮಾಡ್ತಾ ಇದ್ದೀವಿ. ಸೊ ಹಣಕಾಸಿನ ವ್ಯವಸ್ಥೆನೂ ನಮ್ಮಲ್ಲಿ ಅಷ್ಟಾಗಿಲ್ಲ. ಹೇಳ್ಬೇಕಂದ್ರೆ ಎಲ್ಲರೂ ಸಹಕರಿಸಿದ್ರೆ ನಾವೊಂದು ಕಾರ್ಯ ಮಾಡಬೇಕು ಅಂತ ಹೊರಟಿರೋದು ಸಕ್ಸಸ್ ಆಗುತ್ತೆ ಅಂತೇಳಿ ನಾವೊಂದು ಅಭಿಪ್ರಾಯ. ಸೋಮವಾರ ದೇವಸ್ಥಾನದ ಪೂಜೆ ನಡೀತದೆ. ಮತ್ತೆ ಪ್ರತಿ ಪೌರ್ಣಮಿ, ವಿಶೇಷವಾಗಿ ಪೌರ್ಣಮಿ ರುದ್ರಾಭಿಷೇಕ ಆಗ್ತದೆ. ಊಟದ ವ್ಯವಸ್ಥೆ ಇರ್ತದೆ ಪ್ರತಿ ಪೌರ್ಣಮಿಗೆ. ಪ್ರತಿ ವರ್ಷ ಜೂನ್ ತಿಂಗಳಲ್ಲಿ ಜಾತ್ರಾ ಮಹೋತ್ಸವ, ಜೂನ್ 3ನೇ ವಾರದಲ್ಲಿ ಜಾತ್ರಾ ಮಹೋತ್ಸವ ನಡೀತದೆ. 2 ದಿನಗಳ ಕಾಲ ನಡೆಯುತ್ತೆ. ಭಜನೆ ಇರ್ತದೆ ನೈಟ್ ಎಲ್ಲ. ಸಾರ್ವಜನಿಕರು ದೇಣಿಗೆ ಕೊಡಬೇಕಾದ್ರೆ ಬಸವರಾಜು ಮತ್ತು ರವಿಚಂದ್ರ ನಾವಿದ್ದೀವಿ. ನಮಗೆ ನೀವು ಫೋನ್ ಪೇನಲ್ಲಾದರೂ ಮಾಡ್ಬೋದು, ರಸೀತಿ ಇದೆ.
ರಸೀದಿ ಮಾಡ್ತೀವಿ.
ಇಲ್ಲ ಬಂದು ನಮ್ಮ ಹತ್ರ ಕೊಟ್ಟು ಆ ರಸೀತಿನ ಕಲೆಕ್ಟ್ ಮಾಡ್ಕೊಬೋದು. ನಮ್ಮ ನಂಬರ್ಗಳು ಸಮೇತ ಇದೆ.
ಇದಿಷ್ಟು ದೇವಸ್ಥಾನ ಮತ್ತು ವಿಶೇಷ. ಸಂಬಂಧಪಟ್ಟವ್ರ ನಂಬರು, ಫೈನಾನ್ಷಿಯಲ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲನೂ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ನಿಮ್ದೇನೇ ಇದ್ದರೂ ಅವ್ರ ಜೊತೆ ಫೋನಲ್ಲಿ ಮಾತಾಡಿ ಕ್ಲಾರಿಫೈ ಮಾಡ್ಕೊಳ್ರಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸ್ವಚ್ಛತೆಯನ್ನು ಕಾಪಾಡ್ರಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವಿಡಿಯೋದಾಗ ನಿಮ್ಮನ್ನು ಸಿಗೋಣ. ಅಲ್ಲಿ ತನಕ ನೋಡ್ತೀರಿ ನಮ್ಮದು ಸಿಕ್ಕಂತೆ ಸಂಚಾರ ಯೂಟ್ಯೂಬ್ ಚಾನಲ್. ಜೈ ಕರ್ನಾಟಕ, ಜೈ ಶಂಕ್ರಿ, ಜೈ ಜೈ ಶಂಕ್ರಿ.